ಯುದ್ಧಕ್ಕಾಗಿ ಎನ್ನ ಮನ ಮಿಡಿಯುತ್ತಿದೆ. ಆ ಕದನೋತ್ಸವಕ್ಕಾಗಿ ಎನ್ನ ಕೈಗಳು ಕುಣಿಯುತ್ತಿವೆ. ವೀರಾದಿ ವೀರರೇ, ಆ ದುರುಳ ದುಶ್ಯಾಸನನ್ನು ಇಂದು ಹತ ಮಾಡಿದರೆ ನೀವನ್ನಲೇಬೇಕು ಬಪ್ಪರೆ ಭೀಮ, ಬಪ್ಪರೆ ಭೀಮ, ಬಪ್ಪರೆ ಭೀಮ. ಆ? ಇಲ್ಲವಾದಲ್ಲಿ ಹಚ್ಚಿರಿ ಈ ಭೀಮನ ಮೂಗಿಗೆ ಮೂರು ಸುಣ್ಣದ ನಾಮವನ್ನು. ಸಾರಥಿ, ಆ ದುಶ್ಯಾಸನಿದ್ದಲ್ಲಿಗೆ ಹೋಗೋಣ, ನಡೆಯುವಂತವನಾಗು.
ಆಯ್ತ್ರಿಪ್ಪ, ಹೋಗೇ ಬರ್ರಿ.
ಉದರವ ಹರಿದು ಮದವೇರಿದ
ಅವರು
ನಾಯಿಗಳ ಪಾಲು ಮಾಡುತ್ತೇನೆ.
ಆತೋಳ ವೀತೋಳ ಸೂತೋಳ ರಸಾತಳ ಪಾತಾಳದಲ್ಲಿ ಆ ಬೆಟ್ಟವನ್ನು ಬರಿ ಮುಷ್ಟಿಯಲ್ಲಿ ಹಿಡಿದ ಈ ಭೀಮನಿಗೆ ನೀನ್ಯಾವ ಸಮ? ಎಲ್ಲ ಕುನ್ನಿ ಕರ್ಣನನ್ನು ಕರೆಯುತ್ತೀಯ? ಕರೆಯಲ ಕರಿ, ಕರ್ಣನನ್ನು ಕರಿ. ಅದ್ಯಾರು ಬಂದು ನಿನ್ನನ್ನು ರಕ್ಷಣೆ ಮಾಡುತ್ತಾ ನೋಡುತ್ತೇನೆ. ಎಲ್ಲ ದುರುಳ, ಯುದ್ಧಕ್ಕೆ ಸಿದ್ಧನಾಗು, ಅಸ್ತ್ರ ಬಿಡುತ್ತೇನೆ.
ಹಿತ ಕೈತ ಕೈತ ಹಿತ ಕೈತ ಕೈತ ಹಿತ ಕೈತ.